ನೋಡಿ, ನಮ್ಮ ಶಾಸಕರು ಹೇಳಿರು ಇದ್ರ ಬಗ್ಗೆ ನಮಗೆ ಅರಿವಿರಲಿಲ್ಲ ಅಂತೇಳಿ. 2013ರಲ್ಲಿ ಕೇಂದ್ರ ಸರ್ಕಾರದ ನಗರಾಭಿವೃದ್ಧಿ ಇಲಾಖೆ, ಕೇಂದ್ರ ಸಾರ್ವಜನಿಕ ಆರೋಗ್ಯ ಮತ್ತು ಪರಿಸರ ಇಂಜಿನಿಯರಿಂಗ್ ಸಂಸ್ಥೆ, ಜಪಾನ್ ಅಂತಾರಾಷ್ಟ್ರೀಯ ಸಹಕಾರ ಸಂಸ್ಥೆ ಜೈಕಾ ಜಂಟಿಯಾಗಿ ರೂಪಿಸಿದ ಕೊಳಚೆ ಮತ್ತು ಒಳಚರಂಡಿ ಸಂಸ್ಕರಣಾ ವ್ಯವಸ್ಥೆಗಳ ಕೈಪಿಡಿ ಅನ್ನೋದನ್ನ ಒಂದು ಹೊರತಂದಿದೆ ಸರ್ಕಾರದ ಒಂದು ವರದಿ ಇದು. ಇದನ್ನು ಎಲ್ಲ ರಾಜ್ಯ ಸರ್ಕಾರಗಳು ಅಳವಡಿಸ್ಕೊಂಡಿದ್ವಿ. ಅಳವಡಿಸ್ಕೊಂಡಿಲ್ಲ ಅಂದರೆ ಏನು ಹೇಳ್ಬೋದಾಗಿತ್ತು, ಆದರೆ ಎಲ್ಲ ಸರ್ಕಾರಗಳು ಈ ಕೈಪಿಡಿಯನ್ನು ಅಳವಡಿಸ್ಕೊಂಡಿದೆ. ಈ ಕೈಪಿಡಿಯ ಮುಖ್ಯ ಶಿಫಾರಸುಗಳಲ್ಲಿ ಒಂದು ಏನು ಅಂದರೆ, ಮೂರನೇ ಹಂತದ ಶುದ್ಧೀಕರಣವಾಗದೆ ಹೊರತು ಈ ಕೊಳಚೆ ನೀರನ್ನು ಯಾವುದೇ ಉದ್ದೇಶಕ್ಕೆ ಬಳಸಬಾರ್ದು ಅಂತ ಹೇಳ್ಬಿಟ್ಟು ಬಹಳ ಕ್ಲಿಯರಾಗಿ ವರದಿ ನೀಡಿದೆ. ದಯಮಾಡಿ ಈ ವರದಿಗಳನ್ನು ಪರಾಮರ್ಶಿಸಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಹಾಗೂ ನಮ್ಮ ಶಾಸಕರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ತದನಂತರ ಈ ಯೋಜನೆ ನನ್ನ ಸರ್ಕಾರದ್ದಲ್ಲ, ಇದು BJP ಸರ್ಕಾರದ್ದು ಅಂತೇಳಿ ಪದೇ ಪದೇ ಹೇಳ್ತಾ ಇದ್ದಾರೆ. ನಾನು ಇದನ್ನು ಒಪ್ಕೊತೀನಿ. ಆ ಬೊಮ್ಮಾಯಿ ಸರ್ಕಾರ ಏನು ಒಂದು ಈ ಯೋಜನೆಯನ್ನು ಜಾರಿಗೊಳಿಸೋಕ್ಕೆ ಪ್ರಯತ್ನ ಬೀಳ್ತು, ಆಗ ಅವರು ಅವರ ಬಜೆಟ್ನಲ್ಲಿ ಒಂದು ಮೂರನೇ ಹಂತದ ಶುದ್ಧೀಕರಣಕ್ಕೆ ತಮ್ಮ ಬಜೆಟ್ನಲ್ಲಿ ಒಂದು ಅನುದಾನ ಒದಗಿಸಿಕೊಂಡು ಅದನ್ನು ಕೃಷಿ ಯೋಗ್ಯವನ್ನಾಗಿಸಲು ನಾವು ಬಜೆಟ್ನಲ್ಲಿ ಅನುವಡಿಸ್ಕೊಂಡಿದ್ದೀವಿ ಅಂತ ಹೇಳಿ ಹೇಳಿದರು. ಆದರೆ ಮುಂದೆ ಬಂದ ನಿಮ್ಮ ಸರ್ಕಾರ ಇದರ ಬಗ್ಗೆ ಯಾವುದೇ ಚಕಾರ ಎತ್ತಿಲ್ಲ. ನಾನು ಈಗಲೇ ಹೇಳ್ತೀನಿ, ಈ ಒಂದು ಮೂರನೇ ಹಂತದ ಶುದ್ಧೀಕರಣ ಈ ಒಂದು BJP ಸರ್ಕಾರ ಬಂದಿದ್ದರೂ ಸಹ ಅದನ್ನು ಮೂರನೇ ಹಂತದಲ್ಲಿ ಶುದ್ಧೀಕರಿಸುವುದು ಕಾರ್ಯಸಾಧುವಲ್ಲದ ಒಂದು ವ್ಯವಸ್ಥೆ. ಯಾಕೆಂದರೆ ನಮ್ಮ ಉಪಮುಖ್ಯಮಂತ್ರಿಗಳು DK Shivakumar ಅವರು ನಿಮ್ಮ ರಿಜ್ವಾನ್ ಅಹ್ಮದ್ ಅವರು ಕೇಳಿದ ಒಂದು ಪ್ರಶ್ನೆಗೆ ಒಂದು ಉತ್ತರ ನೀಡುತ್ತಾ ವಿಧಾನಸಭೆಯಲ್ಲಿ ಹೇಳಿದ್ದಾರೆ, 1 MLD ನೀರನ್ನು ಮೂರನೇ ಹಂತಕ್ಕೆ ಶುದ್ಧೀಕರಿಸಲು 2 ಕೋಟಿ ರೂಪಾಯಿಗಳು ವೆಚ್ಚವಾಗುತ್ತದೆ ಅಂತ ತಿಳಿಸಿದ್ದಾರೆ. ಅಂದರೆ 1 ಲೀಟರ್ಗೆ 20 ರೂಪಾಯಿ ವ್ಯಯವಾಗುತ್ತದೆ. ಇದು ಈ ಯೋಜನೆ ನಿಜಕ್ಕೂ ಸಾಮಾನ್ಯ ಜನರು ಅರ್ಥ ಮಾಡ್ಕೋಬೇಕು. ಮೂರನೇ ಹಂತದಲ್ಲಿ 20 ರೂಪಾಯಿಗಳನ್ನು ಖರ್ಚು ಮಾಡಿ ಇದನ್ನು ಶುದ್ಧೀಕರಿಸಿ ನೀರು ಕೆರೆಗಳಿಗೆ ತುಂಬಿಸೋಕ್ಕೆ ಸಾಧ್ಯ ಇದೆ. ಇವತ್ತಿನ ದಿವಸ ಒಂದು ಮಿನರಲ್ ವಾಟರ್ನೇ ನಿಮಗೆ ಹೋಲ್ಸೇಲ್ನಲ್ಲಿ 10 ರೂಪಾಯಿಗೆ ಪ್ರೊವೈಡ್ ಮಾಡೋಕ್ಕೆ ರೆಡಿ ಇದ್ದಾರೆ. ಇಂಥ ಒಂದು ಅವೈಜ್ಞಾನಿಕವಾದ ಒಂದು ಇದು. ಯಾಕೆಂದರೆ ಇದು 2 ಕೋಟಿ ಖರ್ಚಾಗುತ್ತೆ ಅಂತ ಹೇಳಿದ್ರು ನಮ್ಮ ಉಪಮುಖ್ಯಮಂತ್ರಿಗಳು BWSSB ಸಚಿವರಾಗಿರ್ತಕ್ಕಂಥವ್ರು ಅವರದೇ ಪಕ್ಷದ MLA ಅವರಿಗೆ ನೀಡಿರುವ ಉತ್ತರದಲ್ಲಿ ತಿಳಿಸಿದ್ದಾರೆ. ಆದಾಗಿ ಈ BJP ಸರ್ಕಾರ ಮುಂದೆ ಬಂದಿದ್ರು ಸಹ ಮೂರನೇ ಹಂತದಲ್ಲಿ ಶುದ್ಧೀಕರಿಸಿ ನಾವು ಕೆರೆ ತುಂಬಿಸ್ತೀವಿ ಅಂತ ಹೇಳ್ತಕ್ಕಂಥದ್ದು ರಾಜಕೀಯವಾಗಿ ಮಾತಾಡ್ಬೋದೇ ಹೊರತು ಪ್ರಾಕ್ಟಿಕಲ್ ಆಗಿ ಇದು ಸಾಧ್ಯತೆ ಇಲ್ಲ. ಹಾಗೆ ತಮ್ಮ ಶಾಸಕರು, ನಾವು ಬೇಕಾದಷ್ಟು ಅಧಿಕಾರಿಗಳಿಗೆ, ನಮ್ಮ ಅಧಿಕಾರಿಗಳಿಗೆ, ವಿಜ್ಞಾನಿಗಳಿಗೆ ಈ ಬಗ್ಗೆ ಒಂದು ಸ್ಟೇಟ್ಮೆಂಟ್ಗಳನ್ನು ಮಾಡಿ ಈ ನೀರು ಉತ್ತಮವಾಗಿದೆ ಅಂತ ಹೇಳ್ಬಿಟ್ಟು ಹೇಳಿ ನಾನು ಕೇಳ್ಕೊಂಡಾಗ ಯಾವುದೇ ಅಧಿಕಾರಿಗಳು ನನ್ನ ರಕ್ಷಣೆಗೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇಲ್ಲ ಶಾಸಕರೇ, ಬರಲಿಕ್ಕೆ ಸಾಧ್ಯವಿಲ್ಲ. ಸತ್ಯಕ್ಕೆ ವಿರುದ್ಧವಾಗಿ ಯಾವುದೇ ಸ್ಟೇಟ್ಮೆಂಟ್ಗಳು ಮಾಡಬೇಕಾದಾಗ ಯಾವುದೇ ಅಧಿಕಾರಿಗಳು ಆಗಲಿ ವಿಜ್ಞಾನಿಗಳಾಗಲಿ ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಈಗ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಒಂದು ಸ್ಟೇಟ್ಮೆಂಟ್ ಮಾಡಿ ಎಷ್ಟು ಪೇಚಿಗೆ ಸಿಕ್ಕಾಕೊಂಡ್ರು, ಅದೇ ರೀತಿ ಇವರು ಸಹ ಅಧಿಕಾರಿಗಳು ಪೇಚಿಗೆ ಸಿಕ್ಕಾಕಬೇಕಾಗುತ್ತೆ. ಇವರು ಏನು ಈ ಕಮಿಟಿಯವರು ಹೇಳ್ತಾ ಇರೋದು ಸತ್ಯವಾದದ್ದನ್ನು ಹೇಳ್ತಾ ಇದ್ದಾರೆ, ಎಲ್ಲ ವೈಜ್ಞಾನಿಕ ರಿಪೋರ್ಟ್ಗಳನ್ನು ಆಧರಿಸಿ ಹೇಳ್ತಾ ಇರೋದ್ರಿಂದ ಅದರ ವಿರುದ್ಧವಾಗಿ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ದಯಮಾಡಿ ಇದು ರಾಜಕೀಯಕ್ಕೋಸ್ಕರವಾಗಿ ನೀವು ಮಾಡ್ತಾ ಇದ್ದಾರೆ ಇವರು ಅಂತ ಹೇಳಿದರೆ ದಯಮಾಡಿ ಅದು ತಪ್ಪು ಕಲ್ಪನೆ. ಈಗ ಈ ಒಂದು ಈ ಕೊಳಚೆ ನೀರಿನ ತಡೆಯುವ ಒಂದು ಸಮಿತಿ ಏನಿದೆ, ಇದರ ಒಂದು ಜನಗಳಲ್ಲಿ ಒಂದು ಅರಿವು ಮೂಡಿಸಿದ್ರಿಂದನೇ ಇವತ್ತಿನ ದಿವಸ ಈ ಹೋರಾಟಕ್ಕೆ ಎಷ್ಟು ಬಂದಿರೋದು. ನೀವು ಸಹ ನಾವು ಒಂದು ನೀಡಿರುವ ಅಂಕಿಅಂಶಗಳನ್ನು ಪರಿಗಣಿಸಿಯೇ ಸಹ ನೀವು ಸಹ ಈ ಮೂರನೇ ಹಂತದ ಶುದ್ಧೀಕರಣ ಆಗುವ ನೀರು ಬೇಡ ಅಂತ ಒಂದು ತೀರ್ಮಾನಕ್ಕೆ ಬಂದಿರತಕ್ಕಂಥದ್ದು ತುಂಬ ಸ್ವಾಗತಾರ್ಹವಾದ ಒಂದು ವಿಷಯವಾಗಿದೆ. ಹಾಗಾಗಿ ಈ ಒಂದು ಹೆಜ್ಜೆಯಲ್ಲಿ ನೀವು ಮುಂದುವರೆದು ನಮ್ಮ ತಾಲೂಕಿಗೆ ಈ ಒಂದು ನೀರು ಬೇಡ ಎಂದು ಈ ಒಂದು ಸರ್ಕಾರಿ ಆದೇಶ ಹೊರ ತಂದ ದಿವಸ ನಿಮಗೆ ನಾವು ಅಭಿನಂದಿಸ್ತೀವಿ. ಸರ್ಕಾರಿ ಆದೇಶ ಹೊರಬೀಳುವವರೆಗೂ, ಯಾಕೆಂದರೆ ಇದು ನೆನೆಗುದಿಗೆ ಬಿದ್ದೋಗುತ್ತೆ. ಈಗ ದೊಡ್ಡಬಳ್ಳಾಪುರದ ಶಾಸಕರು ಯಾವ ರೀತಿ ಅದನ್ನು ರದ್ದುಗೊಳಿಸ್ಕೊಂಡ್ರು ಅದೇ ರೀತಿ ನೀವು ರದ್ದುಗೊಳಿಸ್ಕೊಂಡ್ರು ಆ ಗೌರ್ಮೆಂಟ್ ಆದೇಶ ನೀವು ನಮ್ಮ ತಾಲೂಕಿನ ಜನತೆಗೆ ನೀಡಿದಲ್ಲಿ ನಾವು ನಿಜಕ್ಕೂ ನಿಮ್ಮ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಈಗಾಗಲೇ ತಾವು ಹೇಳಿರಿ ಪೈಪ್ಲೈನ್ ಕೆಲಸ ಆಗಲಿ ಅಂತೇಳಿ, ದಯಮಾಡಿ ಪೈಪ್ಲೈನ್ ಕೆಲಸ ಮುಂದುವರ್ಸಕ್ಕೆ ಹೋಗಬೇಡಿ. ನೀವು ಎತ್ತಿನ ಹೊಳೆ ತೊಗೊಂಬನ್ನಿ, ಕಾವೇರಿ ನೀರು ತೊಗೊಂಬನ್ನಿ, ಹೇಮಾವತಿ ತೊಗೊಂಬನ್ನಿ, ಸಂತೋಷ. ಈಗ ನೀವು ಆಗ್ತಾ ಇರ್ತ ಪೈಪಿನ ಅಲೈನ್ಮೆಂಟು, ಆ ನೀರುಗಳನ್ನು ತೆಗೆಯಬೇಕಾದ ಅಲೈನ್ಮೆಂಟು ಒಂದೇ ಇರೋದಿಲ್ಲ. ಹಾಗಾಗಿ ಇದುವರೆಗೂ ಹಾಕಿರೋದು ಪೈಪ್ಲೈನ್ ಕೆಲಸಕ್ಕೆ ನಮ್ಮದೇನೋ ಅಬ್ಜೆಕ್ಷನ್ ಇಲ್ಲ. ಇನ್ನು ಮುಂದೆ ಪೈಪ್ಲೈನ್ ಹಾಕಬೇಡಿ, ಯಾಕೆಂದರೆ ಅಲೈನ್ಮೆಂಟು ಹೆಚ್ಚು ಕಮ್ಮಿ ಇರುತ್ತೆ. ಹಾಗಾಗಿ ಈಗೇನು ನೀವು ಅಕಸ್ಮಾತ್ ಏನಾದರೂ ಈ ಯೋಜನೆಗೆ ಒಂದು ಪೈಪ್ಗಳನ್ನು ಖರೀದಿ ಮಾಡಿದ್ರಲ್ಲಿ ನಮ್ಮ PWD ಒಳಗೆ ಒಂದು ಪ್ರಾವಿಷನ್ ಇದೆ, ಮೆಟೀರಿಯಲ್ ಸೈಟ್ ಅಂತ ಹೇಳ್ಬಿಟ್ರು. ಈ ಖರೀದಿ ಮಾಡಿರುವ ಸಾಮಗ್ರಿಗಳನ್ನು ಒಂದು ಕಡೆ ದಾಸ್ತಾನು ಮಾಡಿ ಆ ಸರಬರಾಜು ಮಾಡಿರುವ ಮೆಟೀರಿಯಲ್ಗೆ ಪಾವತಿ ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ ಅದ್ರ ಬಗ್ಗೆ. ಅದು ಮಾಡಿಕೊಂಡು ಒಂದು ಕಡೆ ಸ್ಟಾಕ್ ಮಾಡಿ, ಮುಂದೆ ನೀವು ಹೋರಾಟ ಮಾಡಿ ತರ್ತೀನಿ ಅಂತಿರಲ್ಲ, ನಾವು ನಿಮ್ಮ ಜೊತೆ ಹೋರಾಟಕ್ಕೆ ಬರ್ತೀವಿ. ಏನಾದರೂ ಸರ್ಕಾರಗಳು ಕೊಡದೇ ಇದ್ರೆ ಹೇಮಾವತಿ ಆಗ್ಬೋದು, ಒಂದು ಎತ್ತಿನಹೊಳೆ ಆಗ್ಬೋದು, BWSSB ಆಗ್ಬೋದು, ಶ್ರೀರಂಗ ಯೋಜನೆ ಆಗ್ಬೋದು, ಯಾವುದೇ ಯೋಜನೆಯಿಂದ ನೀವು ತರಲಿಕ್ಕೆ ಈ ಒಂದು ದಾಸ್ತಾನದಲ್ಲಿರೋ ಪೈಪ್ಲೈನ್ಗಳನ್ನ ಬಳಸ್ಕೊಳ್ಳಿ. ಈಗ ಅನವಶ್ಯಕವಾಗಿ ಅಲೈನ್ಮೆಂಟ್ ಇಲ್ಲದ ಕಡೆ ನೀವು ಪೈಪ್ಲೈನ್ ಹಾಕೋದು ಅದು ಸಾರ್ವಜನಿಕರ ತೆರಿಗೆ ಹಣವನ್ನು ಪೋಲ್ ಮಾಡ್ದಂಗೆ ಆಗುತ್ತೆ. ದಯಮಾಡಿ ಅದೊಂದು ಕೆಲಸನೂ ನೀವು ಮಾಡಬಾರ್ದು. ಇಷ್ಟಕ್ಕೆ ನಿಲ್ಲಿಸಿ. ಇನ್ನು ಮುಂದೆ ಇವತ್ತಿನ ದಿನ ನೀವು ಪ್ರಯತ್ನ ಬಿದ್ದು ಆ ಒಂದು ರದ್ದತಿ ಆದೇಶವನ್ನು ನಮ್ಮ ತಾಲೂಕಿನ ಜನತೆಗೆ ತಂದುಕೊಡ್ಬೇಕು. ಹಾಗೂ ಹೇಮಾವತಿ ಹಾಗೂ ಎತ್ತಿನಹೊಳೆ ನೀರನ್ನು ನಮ್ಮ ತಾಲೂಕಿಗೆ ಕುಡಿಯುವ ನೀರನ್ನು ತಂದು ಈ ಒಂದು ನಮ್ಮ ತಾಲೂಕಿನ ಜನಕ್ಕೆ ಒಳ್ಳೆಯ ನೀರನ್ನು ಕೊಡಲಿಕ್ಕೆ ನೀವು ಇದು ಮಾಡಬೇಕು. ಹಾಗೂ ತಾವು ಮಾಡಿದ್ದ ಕೆಲಸ ಹೇಗೆ ಅಂದರೆ, ಈ ನಮ್ಮ ಸರ್ಕಾರಗಳು ಮೂರನೇ ಹಂತದ ಶುದ್ಧೀಕರಣಕ್ಕೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ, ಯಾವುದೇ ಮೆಷಿನರಿಗಳನ್ನು ತಂದು ಅಳವಡಿಸಲಿಲ್ಲ, ಯಾವುದೇ ನೀರನ್ನು ಸ್ಟಾಕ್ ಮಾಡಲಿಕ್ಕೆ ಒಂದು ರಿಸರ್ವೈರ್ ಕಟ್ಟಿಸ್ಲಿಲ್ಲ. ಅದು ಮಾಡದೇ ನೀವು ಮೂರನೇ ಹಂತದ ಶುದ್ಧೀಕರಣವಾಗದೆ ಈ ಒಂದು ಪೈಪ್ಲೈನ್ ಆಗ್ತಕ್ಕೆ ಬಂದಿರತಕ್ಕಂಥದ್ದು ಈ ಮಗು ಹುಟ್ಟೋದಕ್ಕೆ ಮೊದಲೇ ಕುವಾಲಿ ಹೊಲಿಸ್ದಂಗೆ ಅಂತ ಒಂದು ಗಾದೆ ಹೇಳ್ತಾರೆ, ಆ ರೀತಿಯಾಗಿದೆ. ಇನ್ನು ಅಲ್ಲಿ ಮೂರನೇ ಹಂತದ ಶುದ್ಧೀಕರಣಕ್ಕೆ ಒಂದು ಅಲ್ಲಿ ರಿಸರ್ವೇರ್ಗಳನ್ನು ಮಾಡಿ ಮೆಷಿನರಿಗಳನ್ನು ಅಳವಡಿಸಿದ ನಂತರ ನೀವು ಇದಕ್ಕೆ ಕೈ ಹಾಕಬೇಕಾಗಿತ್ತು. ಈಗ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಅನ್ನೋದು ನನ್ನ ಭಾವನೆ. ಮೂರನೇ ಹಂತದ ಶುದ್ಧೀಕರಣ ಮಾಡಲಿಕ್ಕೆ ಇದು ಕಾರ್ಯಸಾಧುವಲ್ಲ ಯಾವುದೇ ಸರ್ಕಾರಗಳು. ನೀವೇ ಹೇಳಿ, ನಿಮ್ಮ ಉಪಮುಖ್ಯಮಂತ್ರಿಗಳ ಯೋಜನೆ ದಯಮಾಡಿ ನಿಮಗೆ ಕೊಡ್ತೀವಿ, ಅದನ್ನು ಓದ್ ನೋಡಿ ಒಂದು ಸಾರಿ. ಇದು ಸಾಧ್ಯವಿಲ್ಲದ ಕೆಲಸ. ಹಾಗೆ ನಮ್ಮ ತಾಲೂಕಿಗೆ ಈ ಒಂದು ಕೊಳಚೆ ನೀರನ್ನು ತುಂಬಿಸುವ ಅವಶ್ಯಕತೆ ಇಲ್ಲ. ಏಕೆಂದರೆ ನಮ್ಮ ಅಂತರ್ಜಲ ಮಟ್ಟ ತುಂಬ ಉತ್ತಮವಾಗಿದೆ. ಕಳೆದ ತಿಂಗಳಿನಲ್ಲಿ ವಿಜಯ ಕರ್ನಾಟಕದಲ್ಲೇ ಬಂದಂಥ ಒಂದು ವರದಿ ಈ ಒಂದು ಅಂತರ್ಜಲ ವಿಭಾಗದವರು ನೀಡಿದ್ದಾರೆ. ನೆಲಮಂಗಲ ತಾಲೂಕಿನಲ್ಲಿ 1.5 ಮೀಟರ್ ನೀರಿನ ಮಟ್ಟ ಹೆಚ್ಚುವರಿಯಾಗಿದೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಯಾವುದೇ ಒಂದು ಅಂತರ್ಜಲದ ಮಟ್ಟ ಕುಸಿತವಾಗಿರೋದೇ ಇಲ್ಲದೆ ಇರೋದ್ರಿಂದ ಯಾವುದೇ ಒಂದು ಈ ಒಂದು ಕೊಳಚೆ ನೀರಿನ ಅವಶ್ಯಕತೆ ನಮ್ಮ ಕೆರೆಗಳಿಗೆ ಇಲ್ಲ. ಈ ಕೆರೆಗಳನ್ನು ತುಂಬಿದಾಗೆ ನೀವು ಯಾರೂ ನಮ್ಮ ಪರವಾಗಿ ಹೇಳಿರಲಿಲ್ಲ ಅಂತ ಹೇಳಿದಿರಿ. ನಿಮ್ಮ ಪಕ್ಷದ ನಮ್ಮ ರಮೇಶ್ ಕುಮಾರ್ ಅವರು ಏನು ಹೇಳಿದರು ಅವತ್ತು ತಗೊಂಡೋಗಿ ಇವತ್ತು ನಾನು ಪಶ್ಚಾತ್ತಾಪ ಬೀಳ್ತಾ ಇದ್ದೀನಿ. ಏಕೆಂದರೆ ಅವರು ಪ್ರಾಕ್ಟಿಕಲ್ ಆಗಿ ಈಗ ಅನುಭವಿಸಿದ್ದಾರೆ. ನಮ್ಮ ಹಿಂದಿನ ಶಾಸಕರಿಗೂ ಇದರ ಅನುಭವ ಇರಲಿಲ್ಲ, ಇದರಿಂದ ಏನಾಗುತ್ತೆ ಅಂತ. ಯಾವುದು ಅಷ್ಟೇ ಮಾಡಿದ ಮೇಲೆ ಅದು ಅನುಭವಕ್ಕೆ ಬಂದ ನಂತರ ಅದರಿಂದ ಕೆಡಕಾಗುತ್ತೆ ಅಂತ ಹೇಳಿದಾಗ ಅದನ್ನು ವಿರೋಧಿಸ್ತಕ್ಕಂಥದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ನಮ್ಮ ತಾಲೂಕಿನ ಅಳಿವು ಉಳಿವಿನ ಪ್ರಶ್ನೆ. ನಮ್ಮ ಕೆರೆಗಳಿಗೆ ನೀರು ತುಂಬಿಸ್ಬಿಟ್ಟು ದನಕರುಗಳು ಕುಡಿ, ನಮ್ಮ ಬಾಲಕೃಷ್ಣ ಅವ್ರು ಹೇಳಿರು, ಅಲ್ಲ ರೀ ನೀವು ಇಂಥ ಕೆಟ್ಟ ನೀರು ತಗೊಂಡೋಗ ಕೆರೆ ತುಂಬಿಸ್ಬಿಟ್ರೆ ಅವ್ರು ಏನ್ರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ. ಇದು ಕುಡಿಯೋಕ್ಕಾಗಲ್ಲ, ಕೃಷಿಗಾಗೋದಿಲ್ಲ, ಅಂತರ್ಜಲ ಮಟ್ಟ ಏನು ನಮ್ಮದು ಕೆಳಗಡಿಗೆ ಹೋಗಿಲ್ಲ, ಅದನ್ನ ಇಂಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಅಂತರ್ಜಲ ಮಟ್ಟ ತುಂಬ ಚೆನ್ನಾಗಿದೆ. ನಿಮ್ಮ ಪ್ರದೀಪ್ ಈಶ್ವರ್ ಅವರು, ನಾನು ಪ್ರೊಫೆಸರ್ ಅಂತ ಹೇಳ್ತಾರೆ, ಅವ್ರು ಹೇಳಿದ್ದಾರೆ it is a mega deal ಅಂತ ಹೇಳ್ಬಿಟ್ಟು ಹೇಳಿ. ಹಾಗಾಗಿ ಇದು ಈ ನೀರೇನಾದರೂ ಬಂದರೆ ಇಡೀ ಚಿಕ್ಕಬಳ್ಳಾಪುರ ತಾಲೂಕು ಸರ್ವನಾಶವಾಗುತ್ತೆ ಅಂತ ಹೇಳಿರ್ತಕ್ಕಂಥ ದಯಮಾಡಿ ಕೆಲವು ವಿಡಿಯೋಗಳನ್ನು ನೋಡಿ. ನಮ್ಮ ಬಾಲಕೃಷ್ಣ ಅವರು ಹೇಳಿದ್ದಾರೆ, ಈ ನೀರೇನಾದರೂ ನಾವು ಕುಡಿದ್ರೆ 10 ಜನದಲ್ಲಿ 7 ಜನಕ್ಕೆ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿದ್ದಾರೆ. ಒಂದು TV Ramachandra ಅವರು ಒಂದು ಏನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವಿಜ್ಞಾನಿಗಳು ಈಗಲೂ ಸಹ ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ನೋಡಿ. ಹಾಗಾಗಿ ಈ ನೀರು ಯಾವುದೇ ಕಾರಣಕ್ಕೂ ಒಂದು ಶುದ್ಧವಾದ ನೀರಾಗಕ್ಕೆ ಸಾಧ್ಯತೆಯೇ ಇಲ್ಲ. ಇದರಿಂದ ನಮ್ಮ ತಾಲೂಕು ಒಂದು ಹಾಳಾಗುವುದಕ್ಕೂ ಮೊದಲು ಈ ಆದೇಶವನ್ನು ನಮ್ಮ ತಾಲೂಕಿಗೆ ತಂದು ನೀಡಿ ಒಂದು ಒಳ್ಳೆಯ ಕೆಲಸ ಮಾಡಬೇಕು. ಪೈಪ್ಲೈನ್ ಹಾಕೋ ಕೆಲಸವನ್ನು ಇವತ್ತಿಗೆ ನಿಲ್ಲಿಸಬೇಕು. ಇನ್ನು ಆ ಪೈಪ್ಲೈನ್ಗಳನ್ನು ಸ್ಟಾರ್ಟ್ ಮಾಡಬೇಕು. ಮುಂದಿನ ಯೋಜನೆಗಳಿಗೆ ಈ ಪೈಪ್ಲೈನ್ಗೆ ಉಪಯೋಗಿಸ್ಕೊಂಡ್ರೆ ನಮ್ಮ ಇದೇನಿಲ್ಲ, ಅಬ್ಜೆಕ್ಷನ್ ಏನಿಲ್ಲ. ದಯಮಾಡಿ ಜನತೆಯ ಒಳಿತಿಗಾಗಿ ನೀವು ಒಂದು ಮೊದಲನೇ ಹೆಜ್ಜೆ ಇಟ್ಟಿದ್ದೀರಿ, ನಾವು ಇದನ್ನು ಸ್ವಾಗತಿಸ್ತೀವಿ. ಇದನ್ನು ಮುಂದುವರಿಸಿ ಅಂತಿಮ ಆದೇಶವನ್ನು ಪಡೆದು ನಮ್ಮ ನೆಲಮಂಗಲ ತಾಲೂಕಿನ ಜನತೆಗೆ ಒಳ್ಳೆಯದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಸಂಬಂಧದಲ್ಲಿ ಕೇಳ್ಕೊತಾ ಇದ್ದೀನಿ.